ಎಲ್ಲರಿಗೂ ನಮಸ್ಕಾರ. ಒಂದು ಸ್ಪೆಷಲ್ ಆಗಿರೋ ಅಂಥ, ಸೂಪರ್ ಆಗಿರೋ ಅಂಥ ಒಂದು ಟೆಕ್ನಿಕ್ ಹೇಳ್ಕೊಡ್ತೀನಿ. ಇದನ್ನು ನಾನು ಕ್ರಿಯೇಟ್ your dream life ಕೋರ್ಸಲ್ಲಿ ಕೂಡ ಇದನ್ನು ಆ್ಯಡ್ ಮಾಡಿದ್ದೀನಿ ನಾನು. ಇದಕ್ಕೆ Declare To The Universe ಅಂತ ಹೇಳ್ತೀವಿ. ತುಂಬ ಈಸಿ ಆಗಿರೋವಂಥದ್ದು, ಮೋಸ್ಟ್ ಎಫೆಕ್ಟಿವ್ ಆಗಿರೋವಂಥ ಒಂದು ಟೆಕ್ನಿಕ್ಕು. ನನಗೆ ತುಂಬ ಇಷ್ಟವಾದ ಟೆಕ್ನಿಕ್ಕು. ಯಾವಾಗಲೂ ನಮ್ಮನೇಲಿ ಏನಾದರೂ ಒಂದು ಇವೆಂಟ್ ಆಗಬೇಕಾದ್ರೂ ಕೂಡ, ಅಥವಾ ನಾನೆಲ್ಲರೂ ಟ್ರಾವೆಲ್ ಮಾಡ್ತೀನಿ ಅನ್ನುವಾಗ ನಾನು ಈ Declare To The Universeನ್ನು ಬರೀದೆ ಹೋಗೋದೇ ಇಲ್ಲ. ಸೊ ಇದಕ್ಕೆ ನಿಮ್ಗೆ ಏನು ಬೇಕಾಗುತ್ತೆ? ಒಂದು ಬುಕ್ಕು. ಯಾವ ಬುಕ್ ಇದ್ರೂ ಪರವಾಗಿಲ್ಲ. ಇವಾಗ ನನ್ನ ಹತ್ರ ಇದೊಂದು ಸ್ಪೆಷಲ್ ಬುಕ್ ಸಿಕ್ಕಿದೆ, ಲಕ್ಕಿ you ಅಂತ. ತುಂಬ ಇಷ್ಟ ಆಯಿತು ನನಗೆ. ಎಲ್ಲ ಗ್ಲಿಟ್ಟರ್ಸ್ ಎಲ್ಲ ಇದೆ, ಮಣಿಗಳೆಲ್ಲ ಹಾಕಿದ್ದಾರೆ. ಸೊ ಅದರಿಂದ ಈ ಬುಕ್ಕು ನನಗೆ ತುಂಬ ಇಷ್ಟ ಆಯಿತು, ಯಾಕೆ ಅಂತ ಗೊತ್ತಿಲ್ಲ. ಸೊ ತೊಗೊಂಡು ಬಂದೆ. ಸೊ ಇದು ನನ್ನ ಫೇವ್ರೆಟ್ ಬುಕ್ ಇವಾಗ. ಸೊ ನಿಮ್ಮ ಹತ್ರ ಯಾವ ಬುಕ್ ಇದೆ ಅದನ್ನು ಯೂಸ್ ಮಾಡಿ. ಆದಷ್ಟು ನೋಡಿ ಯಾವ್ದಾದ್ರು ಒಂದು ಹೊಸ ಬುಕ್ ತೊಗೊಳೋದಕ್ಕೆ, ಅದಕ್ಕೆ ಅಂತಲೇ. ಯಾಕಂದರೆ ಆ ಬುಕ್ಕನ್ನು ನೀವು ತುಂಬ ಯೂಸ್ ಮಾಡ್ತೀರಾ ಆಮೇಲಿಂದ. ಅದಕ್ಕೋಸ್ಕರ ಎವ್ರಿ ಡೇ ಬೇಕಂದ್ರೂ ಯೂಸ್ ಮಾಡ್ಬೋದು ಈ Declare To The Universe ಮಾಡೋದನ್ನು. ಅಕಸ್ಮಾತ್ ನೀವೇನಾದ್ರು ಸ್ಕ್ರಿಪ್ಟಿಂಗಿಗೆ ಇಟ್ಕೊಂಡಿದ್ದೀರಾ ಬುಕ್ಕು ಅನ್ನೋದಾದರೆ ಅದರಲ್ಲಿ ಬರೀಬೋದು. ಇಲ್ಲ ನೀವು ಗ್ರ್ಯಾಟಿಟ್ಯೂಡ್ ಬರೆಯೋದಕ್ಕೆ ಇಟ್ಕೊಂಡಿದ್ದೀರಾ ಅಂತಂದರೆ ಅದರಲ್ಲಿ ಬರೀಬೋದು. ಸೊ ಯಾವುದಾದ್ರೂ ಒಂದು ಬುಕ್ ತೊಗೊಳ್ಳಿ, ಪ್ಲೈನ್ ಇರ್ಬೋದು, ಲೈನ್ಸ್ ಇರ್ಬೋದು, ಯಾವ ಕಲರ್ ಆದರೂ ಇರಲಿ. ಆಮೇಲೆ ಬರೆಯೋದಕ್ಕೆ ಒಂದು ಪೆನ್ನು, ಬ್ಲ್ಯಾಕ್ ಕಲರ್ ಮಾತ್ರ ಬೇಡ. ಬ್ಲ್ಯಾಕ್ ಕಲರ್ ಯಾವಾಗಲೂ ನೆಗೆಟಿವಿಟಿ ಬರೆಯೋದಕ್ಕೋಸ್ಕರ ಅಂತ ಇಟ್ಬಿಡಿ ನೀವು. ಆ Declare To The Universe ಬರೆಯೋಕ್ಕೆ ಮುಂಚೆ ನೀವು ಆರಾಮದಲ್ಲಿ ಕೂತ್ಕೊಳ್ತೀರಾ. ಯಾಕಂದ್ರೆ ಇದನ್ನು ಗಡಿಬಿಡಿನಲ್ಲಿ ಖಂಡಿತ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಗಡಿಬಿಡಿನಲ್ಲಿ ಏನು ಕೆಲಸ ಮಾಡಿದ್ರು ಯಾವುದು ಸರಿ ಹೋಗಲ್ಲ. ಸೊ ಅದರಿಂದ ನಿಮಗೆ ಯಾವಾಗ ಪುರ್ಸೊತ್ತಿರುತ್ತೆ ಆವಾಗ ಆರಾಮದಲ್ಲಿ ಕೂತ್ಕೊಳ್ಳಿ. ಕೂತ್ಕೊಂಡು ಒಂದು 2-3 ಸಲ ಡೀಪ್ ಬ್ರೀತ್ ಮಾಡಿ. ಯಾಕೆ ಯಾವಾಗಲೂ ನಾನು ಡೀಪ್ ಬ್ರೀತ್ ಮಾಡಿ ಅಂತ ಹೇಳ್ತೀನಿ ಅಂತಂದರೆ, ನಮ್ಮ ಮನಸ್ಸಲ್ಲಿ ತುಂಬ ಓಡಾಡಲು ಎಲ್ಲ ತಲೆನೋವುಗಳು ತುಂಬ ಓಡ್ತಾ ಇರುತ್ತೆ. ಸೊ ಅದಕ್ಕೆ ನಾವು ಡೀಪ್ ಬ್ರೀತ್ ಮಾಡಿದಾಗ ಏನಾಗುತ್ತೆ, ಇದು ಬ್ರೀತಿಂಗ್ ಟೆಕ್ನಿಕ್. ಆವಾಗ ಥಾಟ್ಸ್ಗಳು ಆಟೋಮೆಟಿಕ್ಕಾಗಿ ಕಮ್ಮಿ ಆಗುತ್ತೆ. ಆಮೇಲೆ ಕಣ್ಣು ಮುಚ್ಚಿದಾಗ ಏನಾಗುತ್ತೆ, ನಮ್ಮ one of the sensory ಆರ್ಗನ್ನ ನಾವು ಕಂಟ್ರೋಲ್ ಮಾಡ್ತಾ ಇದ್ದೀವಿ. ಇವಾಗ ಕಣ್ಣು ಬಿಟ್ಟಿದ್ದಾಗ ಎಲ್ಲ ಆ ಟಿವಿನಲ್ಲಿ ಏನೋ ಓಡ್ತಾ ಇದೆ ಅದು ಕಾಣುತ್ತೆ, ಇವ್ರ ಮನೇಲಿ ಇಲ್ಲೆಲ್ಲೋ ಓಡಾಡ್ತಿದ್ದಾರೆ ಅದು ಕಾಣುತ್ತೆ, ಈ ಕಸ ಕಾಣುತ್ತೆ ಅದು ಕಾಣುತ್ತೆ, ಎಲ್ಲ ಕಾಣೋಕ್ಕೆ ಶುರುವಾಗುತ್ತಲ್ವ. ಸೊ ಆವಾಗ ಮನಸ್ಸಲ್ಲಿ ಏನಾಗುತ್ತೆ, ಫೋಕಸ್ ಮಾಡೋಕ್ಕಾಗಲ್ಲ, ಕಾನ್ಸಂಟ್ರೇಟ್ ಮಾಡೋಕ್ಕಾಗಲ್ಲ. ಸೊ ಕಣ್ಣು ಮುಚ್ಚಿದಾಗ ಏನಾಗುತ್ತೆ, ಅವಾಗ ಒಂದು ಸೆನ್ಸರಿ ಆರ್ಗನ್ನು ನಮ್ಮದು ಕ್ಲೋಸ್ ಮಾಡಿದ್ವಿ, ಆವಾಗ ನಮಗೆ ನಮ್ಮ ಬ್ರೀತ್ ಬಗ್ಗೆ ಕಾನ್ಸಂಟ್ರೇಟ್ ಮಾಡೋಕ್ಕಾಗುತ್ತೆ. ಸೊ ಯಾವಾಗ ನಾವು ಫೋಕಸ್ನ ಬ್ರೀತ್ ಬಗ್ಗೆ ತೊಗೊಂಡು ಬರ್ತೀವಿ, ಅವಾಗ ಯಾವುದು ಆ ಕಡೆ ಈ ಕಡೆ ಯೋಚನೆಗಳು ಬರಲ್ಲ. ಯಾವಾಗಲೂ ಅಷ್ಟೇ, ಯಾವ್ದಾದ್ರು ಒಂದು ಬಗ್ಗೆ ಫೋಕಸ್ ಮಾಡಿದಾಗ ನಾವು ಅದ್ರ ಬಗ್ಗೆ ತುಂಬ ಕಾನ್ಸಂಟ್ರೇಟ್ ಮಾಡಿಬಿಡ್ತೀವಿ ನಾವು. ಸೊ ಆವಾಗ ಏನಾಯಿತು, ಬೇರೆ ಕಡೆ ಚಿಂತೆ ಮಾಡೋದಕ್ಕೆ ನಮಗೆ ನಮ್ಮ ಮೈಂಡನ್ನು, ಮಂಕಿ ಮೈಂಡನ್ನು ಆ ಕಡೆ ಈ ಕಡೆ ಓಡಾಡೋಕ್ಕೆ ನಾವು ಬಿಡ್ತಾ ಇಲ್ಲ. ಸೊ ಫೋಕಸ್ ಮಾಡ್ತೀವಿ. ಆವಾಗ ಆ ಯೋಚನಾ ಶಕ್ತಿಗಳೆಲ್ಲ ಕಮ್ಮಿ ಆಗ್ತಾ ಹೋಗುತ್ತೆ. ಇರತ್ತೆ ಅದು, ಅದನ್ನು ತೆಗ್ದಾಕಕ್ಕೆ ನಮ್ಗೆ ಸಾಧ್ಯ ಇಲ್ಲ, ಬಟ್ ಕಮ್ಮಿ ಆಗುತ್ತೆ. ಸೊ ಆಮೇಲೆ ಏನು ಮಾಡ್ತೀವಿ, ಫಸ್ಟ್ ನಾವು ಪ್ರೇ ಮಾಡ್ತೀವಿ. ಯಾರಿಗಾದ್ರೂ ಸರಿ, ಯೂನಿವರ್ಸ್ ಇರ್ಬೋದು, ಗಾಡ್ ಇರ್ಬೋದು, ನೀವು ಯಾರನ್ನ ಬಿಲೀವ್ ಮಾಡ್ತೀರಾ ಅವರಿಗೆ ಪ್ರೇ ಮಾಡಿ. So thank you, thank you, thank you universe ಅಂತ ಹೇಳಿ ಫಸ್ಟ್ ಸ್ಟಾರ್ಟಿಂಗಲ್ಲಿ ಬರೀರಿ.
ಆಮೇಲಿಂದ I declare to the universe now that I have. Example ಕೊಡೋದಾದರೆ ಒಂದು ಜಾಬ್ ಅಂತ ಅಂದ್ಕೊಳ್ಳಿ. So now that I am working in this amazing job which brings me joy, satisfaction, financial freedom, love, abundance, growth and amazing people into my life ಅಂತ ಬರೀರಿ. ಆಮೇಲಿಂದ ಎಲ್ಲಿ ಕೆಲಸ ಮಾಡ್ತಾ ಇದ್ದೀರಾ ನೀವು, ಹೇಗೆ ಆ ಕೆಲಸಕ್ಕೆ ಹೋಗ್ತಾ ಇದ್ದೀರಾ, ಆಫೀಸ್ ಯಾವ ಥರ ಕಾಣ್ತಾ ಇದೆ, ಇದೆಲ್ಲ ಎಕ್ಸಾಂಪಲ್ ಅಷ್ಟೇ ಆಯಿತಾ. ಆಮೇಲೆ ನೀವು ಯಾವ ಥರ ಬಟ್ಟೆ ಹಾಕ್ಕೊಂಡಿದ್ದೀರಾ, ನೀವು ಯಾವ ರೀತಿ ಕಾನ್ಫಿಡೆನ್ಸಲ್ಲಿ ಹೋಗ್ತಾ ಇದ್ದೀರಾ, ಹೇಗೆ ಎಲ್ಲರೂ ನಿಮಗೆ ಹೆಲ್ಪ್ ಮಾಡ್ತಾ ಇದ್ದಾರೆ, ನೀವು ಹೇಗೆ ಸಂತೋಷದಿಂದ ಕೆಲಸ ಮಾಡ್ತಾ ಇದ್ದೀರಾ, ಅಲ್ಲಿ ಹೇಗೆ ನಿಮಗೆ ಗ್ರೋತ್ ಚೆನ್ನಾಗಿ ಆಗ್ತಾ ಇದೆ. ಸೊ ಇದನ್ನೆಲ್ಲ ವಿಜುವಲೈಸ್ ಮಾಡಬೇಕು. ವಿಜುವಲೈಸ್ ಮಾಡ್ತಾ ಮಾಡ್ತಾ ಬರೀತಾ ಹೋಗಿ. ಯಾಕಂದ್ರೆ ನೀವು ಇವಾಗ ಒಂದು ಆಲ್ರೆಡಿ ಕೆಲ್ಸಕ್ಕೆ ಹೋಗ್ತಾ ಇದ್ದೀರಾ ಅಂತಂದರೆ ಯಾವುದೋ ಒಂದು ಕಂಪನಿ ಇರುತ್ತಲ್ವಾ, ಅಲ್ಲಿ ನೀವು ಹೋಗಲೇಬೇಕಲ್ವಾ, ಚೆನ್ನಾಗಿರೋ ಬಟ್ಟೆ ಹಾಕ್ಕೊಂಡು ಹೋಗೇ ಹೋಗ್ತೀರಾ ಅಲ್ವಾ, ಯಾವುದೋ ಮನೇಲಿ ಹಾಕೊಳ್ಳೋ ಬಟ್ಟೆ ಹಾಕ್ಕೊಂಡು ಹೋಗೋಕ್ಕಾಗತ್ತಾ ಇಲ್ಲ. ಸೊ ಅದನ್ನೆಲ್ಲ ಬರಿಬೇಕು. ಎಷ್ಟು ಡೀಟೇಲ್ ಆಗಿ ಅಂತಂದರೆ ಆಲ್ರೆಡಿ ನಿಮ್ಮ ಜೀವನದಲ್ಲಿ ಅದು ಆಗ್ತಾ ಇದೆ ಅನ್ನೋ ರೀತಿನಲ್ಲಿ ಪ್ರತಿ ಒಂದನ್ನು ಬರಿಬೇಕು ಫುಲ್ಲು ಡೀಟೇಲ್ ಆಗಿ. ಬರ್ದಾದಮೇಲೆ thank you, thank you, thank you ಅಂತ ಬರಿಬೇಕು. ಆಮೇಲೆ ಇದನ್ನು ಓದಬೇಕು. ಓದುವಾಗ ಫೀಲ್ ಮಾಡ್ಕೊಳ್ಬೇಕು, ವಿಜುವಲೈಸ್ ಮಾಡ್ಕೊಳ್ಬೇಕು. ಇದು ಆಲ್ರೆಡಿ ಆಗಿದ್ದರೆ ಹೇಗಿರುತ್ತೆ, ಹೇಗೆ ಫೀಲ್ ಮಾಡ್ತಾ ಇರ್ತೀರಾ, ತುಂಬ ಖುಷಿ ಆಗುತ್ತಲ್ವ ನಿಮಗೆ, ಓ ಇಷ್ಟು ಒಳ್ಳೆ ಕೆಲಸ ಇದೆ ನನಗೆ, ಇಷ್ಟು ಪ್ರೌಡ್ ಆಗ್ತೀರಾ ಅಲ್ವಾ, ನಾನು ಎಷ್ಟು ಒಳ್ಳೆ ಕೆಲಸದಲ್ಲಿದ್ದೀನಿ ಅಂತ. ಆಮೇಲೆ ಬಂದು ನಿಮ್ಮ ಮನೇಲಿ ಎಲ್ಲರ ಹತ್ರ ಹೇಳ್ತೀರಾ, ಓ ನನ್ನ ಆಫೀಸ್ ಹೀಗಿದೆ, ನನ್ನ ಆಫೀಸಲ್ಲಿ ಹಾಗಿದೆ, ನನ್ನ ಕೊಲೀಗ್ಸ್ ಎಲ್ಲ ಇಷ್ಟು ಒಳ್ಳೆಯವರಿದ್ದಾರೆ, ನಾನು ಎಂಜಾಯ್ ಮಾಡ್ತಾ ಇದ್ದೀನಿ ನನ್ನ ಕೆಲಸದಲ್ಲಿ, ಆರಾಮಾಗಿ ಹೋಗಿ ಬರ್ತೀನಿ ನಾನು. ಸೊ ಇದೆಲ್ಲ ಹೇಳ್ತಾ ಇದ್ದೀರಾ ಅಲ್ವಾ ನೀವು. ಸೊ ಅದನ್ನೆಲ್ಲ ನೀವು ಓದ್ತಾ ಓದ್ತಾ ವಿಜುವಲೈಸ್ ಮಾಡ್ಕೊಳ್ಳಿ, ಹೇಳ್ತಾ ಇದ್ದೀರಾ ಅಂತ. ಆಯಿತು ಅಂತಂದರೆ ನಿಮ್ಮ ಕೈಲಿ ಸಾಧ್ಯ ಆಯಿತು ಅಂತಂದರೆ ಕನ್ನಡಿ ಮುಂದೆ ನಿಂತ್ಕೊಂಡು ಇದನ್ನೆಲ್ಲ ಹೇಳಿ, ಏ ಸೂಪರಾಗಿರೋ ಕೆಲಸದಲ್ಲಿದ್ದೀನಪ್ಪ ನಾನಂತೂ, thank you, thank you, thank you universe, ಇಷ್ಟು ಒಳ್ಳೆ ಕೆಲಸ ಕೊಟ್ಟಿರೋದಕ್ಕೆ, ಎಷ್ಟು ಬ್ಯೂಟಿಫುಲ್ ಆಗಿದೆ ನನ್ನ ಕೆಲಸ, ನಾನಂತೂ ಎಂಜಾಯ್ ಮಾಡ್ತಾ ಇದ್ದೀನಿ ಕೆಲಸನ, ಆರಾಮಾಗಿ ಕೆಲಸ ಮಾಡ್ಕೊಂಡಿದ್ದೀನಿ, ಕಾಲೀಗ್ಸ್ ಎಲ್ಲ ಅಷ್ಟು ಒಳ್ಳೆಯವರಿದ್ದಾರೆ. ಸೊ ಹೀಗೆ ನೀವು ಕನ್ನಡಿ ಮುಂದೆ ನಿಂತ್ಕೊಂಡು ಹೇಳೋಕ್ಕೆ ಶುರು ಮಾಡ್ತೀರಾ. ಸೊ ಇದೆಲ್ಲ ಮಾಡೋದ್ರಿಂದ ಏನಾಗ್ತಾ ಇದೆ, ನೀವು ಸಬ್ಕಾನ್ಷಿಯಸ್ ಮೈಂಡಿಗೆ, ನಿಮ್ಮ ಯೂನಿವರ್ಸಿಗೆ ಸಿಗ್ನಲ್ ಕಳಿಸ್ತಾ ಇದ್ದೀರಾ, ಇದು ಆಲ್ರೆಡಿ ಕೆಲಸದಲ್ಲಿ ನಾನು ಇದ್ದೀನಿ. ಸೊ ನೀವು ಡಿಕ್ಲೇರ್ ಮಾಡ್ತಾ ಇದ್ದೀರಾ ಯೂನಿವರ್ಸಿಗೆ, ಇದು ಆಲ್ರೆಡಿ ನನ್ನ ಜೀವನದಲ್ಲಿ ಇದೆ, ಸೊ ಇಷ್ಟು ಬ್ಯೂಟಿಫುಲ್ ಆಗಿ ವರ್ಕ್ ಆಗ್ತಾ ಇದೆ ಅಂತ ಅಂದ್ಬಿಟ್ಟು ಡಿಕ್ಲೇರ್ ಮಾಡ್ತಾ ಇದ್ದೀರಾ ಯೂನಿವರ್ಸಿಗೆ. ಸೊ ಆವಾಗ ಹೇಗೆ ಎಷ್ಟು ಕಾನ್ಫಿಡೆನ್ಸಿಂದ ನೀವು ಹೇಳಬೇಕಲ್ವ, ಅದನ್ನು ಎಷ್ಟು ಖುಷಿಯಾಗಿ ಹೇಳ್ಕೊಳ್ಬೇಕಲ್ವ. ಸೊ ನಾನಿವಾಗ ಎಲ್ಲಾದರೂ ಟ್ರಾವೆಲ್ ಮಾಡಲಿ, ಯಾವುದೇ ಒಂದು ಹಾಲಿಡೇಗೆ ಹೋಗಲಿ, ನನ್ನ ಮಗನ ಮದುವೆ ಇತ್ತು, ಅದಕ್ಕೆ ಎಲ್ಲ ದಿಕ್ಕುವೇ ನಾನು I declare to the universe ಅಂತ ಬರೆದಿಡ್ತೀನಿ, ಹೇಗೇಗಾಗತ್ತೆ ಅಂತ. ಸೊ ನಾನು ಟ್ರಾವೆಲ್ ಮಾಡ್ತೀನಿ ಅಂತಂದರೆ ನನ್ನ ಮನೆಯಿಂದ ಹೊರಡುವಾಗಿಂದ ಹಿಡಿದು ಸೊ ಮನೆಗೆ ವಾಪಸ್ ಬರೋ ತನಕನೂ ಏನೇನೆಲ್ಲ ಆಗತ್ತೆ ನನ್ನ ಟ್ರಾವೆಲಲ್ಲಿ, ನಾನು ತುಂಬ ಎಂಜಾಯ್ ಮಾಡಿಕೊಂಡು ಲಕ್ಸುರಿಯಸ್ ಆಗಿ ಈಸಿ, ಎಫರ್ಟ್ಲೆಸ್, ಕಂಫರ್ಟೇಬಲ್ ಆಗಿ ಟ್ರಾವೆಲ್ ಮಾಡ್ತಾಯಿದ್ದೀನಿ. ನನ್ನ ಫ್ಲೈಟ್ಸ್ ಎಲ್ಲ ಆನ್ ಟೈಮ್ ಇದೆ, ನಾವು ಏರ್ಪೋರ್ಟಿಗೆ ಆನ್ ಟೈಮಲ್ಲಿ ರೀಚ್ ಆಗ್ತೀವಿ. ಏರ್ಪೋರ್ಟಲ್ಲಿ ಇರೋರು ಎಲ್ಲರಿಗೂ thank you, thank you, thank you so much ನನಗೆ ಸರ್ವ್ ಮಾಡಿದ್ದಕ್ಕೆ, ಹೆಲ್ಪ್ ಮಾಡಿದ್ದಕ್ಕೆ. Declare To The Universe ಡೈರಿನ ಒಂದ್ಸಲ ತೋರಿಸ್ತೀನಿ ನಾನು. ನಂಬ್ತಿರೋ ಬಿಡ್ತಿರೋ, ನಾನು ಹೇಗೆ ಬರ್ದಿದ್ದೀನಿ ಅದೇ ಥರನೇ ಆಗಿರುತ್ತೆ. ಸ್ಟಾರ್ಟಿಂಗಿಂದ ಎಂಡಿಂಗ್ ತನಕನೂ ಅದೇ ಥರನೇ ಮ್ಯಾನಿಫೆಸ್ಟ್ ಆಗಿರುತ್ತೆ. ಸೊ ಅದರಿಂದ ಹುಷಾರಾಗಿ, ಕೇರ್ಫುಲ್ಲಾಗಿ, ಆರಾಮದಲ್ಲಿ ಕೂತ್ಕೊಂಡು ನಿಮಗೆ ಏನಾಗಬೇಕಾಗಿದೆ ಅನ್ನೋದನ್ನು ಡೀಟೇಲಾಗಿ ಬರಿ. ಆಮೇಲೆ ಏನು ಗೊತ್ತಾ, ಯಾವುದೇ ಒಂದು ಫಂಕ್ಷನ್ ಆಗ್ತಾ ಇರಲಿ ಅಥವಾ ಒಂದು ಯಾವ್ದಾದ್ರು ಟ್ರಾವೆಲ್ ಆಗ್ತಾ ಇರಲಿ, ಏನೇ ಆದ್ರೂ ನೀವು ಅದರಲ್ಲಿ ನಾನು ಕಾಮಾಗಿದ್ದೀನಿ, ಪಾಸಿಟಿವ್ ಆಗಿದ್ದೀನಿ, ಹ್ಯಾಪಿ ಆಗಿದ್ದೀನಿ, ಸ್ಯಾಟಿಸ್ಫೈ ಆಗಿದ್ದೀನಿ ಅಂತ ಬರೆಯೋದು ತುಂಬ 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 ಇಂಪಾರ್ಟೆಂಟು. ಅದನ್ನೆಲ್ಲ ಅವಾಯ್ಡ್ ಮಾಡ್ತಾ ಇದ್ದೀವಿ ನಾವು. ಅದನ್ನೆಲ್ಲ ಮೀರಿಸಿ ಆ ಯೂನಿವರ್ಸು ನಮ್ಮ ಜೊತೆಗಿದ್ದು ನಮ್ಮನ್ನು ಒಂದು ಪ್ಲೇಸಿಂದ ಇನ್ನೊಂದು ಪ್ಲೇಸಿಗೆ ಅಥವಾ ಒಂದು ಫಂಕ್ಷನ್ನ ಮಾಡೋದಕ್ಕೆ ಸ್ಟಾರ್ಟಿಂಗಿಂದ ಎಂಡಿಂಗ್ ತನಕನೂ ಆ ಯೂನಿವರ್ಸ್ ನಮ್ಮ ಜೊತೆಗೆ ನಿಂತ್ಕೊಂಡು ಅಥವಾ ಆ ಗಾಡು, ಆ ಡಿವೈನು ನಮ್ಮ ಜೊತೆ ನಿಂತ್ಕೊಂಡು ಆ ಕೆಲಸನ ನಡೆಸ್ಕೊಡ್ತಾ ಇದೆ. ಸೊ ಅದಕ್ಕೆ ನಾವು ಡಿಕ್ಲೇರ್ ಮಾಡ್ತಾ ಇರೋದು ಯೂನಿವರ್ಸಿಗೆ. ಸೊ ಇದನ್ನು ಗಡಿಬಿಡಿನಲ್ಲಿ ಮಾಡುವಂಥ ಕೆಲಸ ಅಲ್ವೇ ಅಲ್ಲ. ನಿಧಾನಕ್ಕೆ ಕೂತ್ಕೊಂಡು 1 ಅವರ್ ಆಗ್ಬೋದು, 2 ಅವರ್ಸ್ ಆಗ್ಬೋದು. ನನ್ನ ಮಗಂದು ಮದುವೆದು ಬರೆಯುವಾಗ ಅಂತೂ ತುಂಬ ಇತ್ತಲ್ವ ಬರೆಯೋಕ್ಕೆ, ಯಾಕಂದರೆ ಅಬ್ರಾಡಿಂದ ಬೇರೆ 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 ದೇಶಗಳಿಂದ ಎಲ್ಲ ಬರ್ತಾಯಿದ್ರು ಅವನ್ನ ಮದುವೆ ಅಟೆಂಡ್ ಮಾಡೋದಕ್ಕೆ ಅಂತ ಹೇಳಿ. ಸೊ ಆವಾಗ ಅವರೆಲ್ಲರಿಗೂ ಒಳ್ಳೆಯದಾಗಲಿ, ವೀಸಾ ಆರಾಮವಾಗಿ ಸಿಗಬೇಕು, ಟಿಕೆಟು ಚೀಪಾಗಿರುವಂಥದ್ದು ಸಿಗಬೇಕು, ಆಮೇಲೆ ಅವ್ರ ಜರ್ನಿ ಚೆನ್ನಾಗಾಗಬೇಕು, ಅಲ್ಲಿ ಬಂದಾಗ ಅವರು ಹೆಲ್ದಿಯಾಗಿರ್ಬೇಕು, ಯಾಕಂದರೆ ಎಲ್ಲ ಬೇರೆ ಅಬ್ರಾಡಿಂದ ಬರ್ತಾ ಇದ್ದ ಜನಗಳಲ್ವ. ಸೊ ಎಲ್ಲರೂ ಹೆಲ್ದಿಯಾಗಿರಬೇಕು, ಎಂಜಾಯ್ ಮಾಡಬೇಕು, ಖುಷಿ ಖುಷಿಯಾಗಿರಬೇಕು, ಎಲ್ಲರೂ ಇನ್ವಾಲ್ವ್ ಆಗಿರುವಾಗ ಅದನ್ನು ಎಲ್ಲ ಬರಿಬೇಕಲ್ವ. ನಾನಂತೂ 3 ದಿನ ತೊಗೊಂಡಿದ್ದೀನಿ ಅದನ್ನು ಬರೆಯೋಕ್ಕೆ. ಸೊ ನೀವು ಅಷ್ಟೇ ಒಂದೇ ದಿನದಲ್ಲಿ ಬರಿಬೇಕು ಅಂತ ಏನೂ ಇಲ್ಲ, ಆ್ಯಡ್ ಮಾಡ್ತಾ ಹೋಗ್ಬೋದು. ನಿಮಗೆ ಯಾವಾಗ ಯಾವಾಗ ಏನೇನು ನೆನಪಾಗತ್ತೆ ಅವಾಗ ಆ್ಯಡ್ ಮಾಡ್ತಾ ಹೋಗಿ. ಡಿವೈನ್ ಗ್ರೇಸ್ ಟೈಮಿಂಗ್ಸಲ್ಲಿ ನೀವು ನಂಬಿಕೆ ಇಟ್ಕೊಳ್ಳಿ. ನನಗೆ ಇವತ್ತೇ ಆಗ್ಬಿಡ್ಬೇಕು, ನಾಳೆನೇ ಆಗ್ಬಿಡ್ಬೇಕು ಅಂತ ಅಂದ್ಕೊಂಡು ಯಾವತ್ತೂ ನೀವು ಏನೂ ಒಂದು ಡೇಟನ್ನು ಹಾಕಕ್ಕೆ ಹೋಗ್ಬಿಡಿ. ಯಾಕಂದರೆ ಆ ಡಿವೈನ್ ಯೂನಿವರ್ಸಿಗೆ ಗೊತ್ತಿದೆ ಯಾವ ಟೈಮಿಂಗ್ಸಲ್ಲಿ ನಿಮಗೆ ಏನನ್ನು ತಂದು ಕೊಡಬೇಕು ಅಂತ ಹೇಳಿ. ಯಾಕಂದರೆ ನಿಮ್ಮನ್ನು ಪ್ರಿಪೇರ್ ಮಾಡಬೇಕು ಫಸ್ಟು. ನಿಮ್ಮ ಸುತ್ತಮುತ್ತ ಇರೋ ಸರ್ಕಮ್ಸ್ಟೆನ್ಸಸ್ನ, ನಿಮ್ಮ ಸುತ್ತಮುತ್ತ ಇರೋ ಎನ್ವೈರಮೆಂಟ್ನ ಪ್ರಿಪೇರ್ ಮಾಡಬೇಕು. So universe behind the scene ತುಂಬ ಕೆಲಸ ಮಾಡಬೇಕು. ಸೊ ನೀವು ಅಂದ್ಕೊಳ್ಳೋದು ಒಂದೇ ಒಂದು ಥಿಂಗ್ ಮ್ಯಾನಿಫೆಸ್ಟ್ ಮಾಡಬೇಕು ಅಂತ, ಆದರೆ ಯೂನಿವರ್ಸು ಅದಕ್ಕೆ ಬೇಕಾಗೋ ಅಂಥ ಬಿಹೈಂಡ್ the scenes ಎಷ್ಟೊಂದು ಕೆಲಸಗಳಿರುತ್ತೆ, ಅದನ್ನೆಲ್ಲ ಮಾಡಬೇಕು. ಅದನ್ನೆಲ್ಲ ಮಾಡೋದಕ್ಕೆ ಯೂನಿವರ್ಸಿಗೆ ಬಿಗ್ಗರ್ ಪಿಕ್ಚರ್ ಗೊತ್ತಿರುತ್ತೆ. ಸೊ ಯಾರನ್ನು ತೊಗೊಂಡು ಬರಬೇಕು, ಯಾರನ್ನು ತೆಗಿಬೇಕು ನಿಮ್ಮ ಜೀವನದಿಂದ, ಏನೆಲ್ಲ ನಿಮ್ಮನ್ನು ತಯಾರಿ ಮಾಡಬೇಕು, ನಿಮ್ಮಲ್ಲಿ ಯಾವ ರೀತಿ ಆ ಕಾನ್ಫಿಡೆನ್ಸ್ ಬೆಳೆಸಬೇಕು, ಅದಕ್ಕೆ ಇದನ್ನೆಲ್ಲ ಪಡೆಯೋದಕ್ಕೆ ನಿಮ್ಮ ಮೈಂಡ್ಸೆಟ್ಟನ್ನು ಹೇಗೆ ತಯಾರಿ ಮಾಡಬೇಕು, ಇದೆಲ್ಲ ತುಂಬ ಕೆಲಸಗಳು ಮಾಡಿ ಯೂನಿವರ್ಸು ಪರ್ಫೆಕ್ಟ್ ಆಗಿರುವಂಥ ಟೈಮಿಂಗ್ಸಲ್ಲಿ ನಿಮಗೆ ನಿಮ್ಮ ಆಸೆನ ತಂದು ಕೊಡುತ್ತೆ. ಸೊ ಆದ್ದರಿಂದ ಒಂದು 4 ದಿನ ಮಾಡಿಬಿಟ್ಟು ಅಯ್ಯ ಇದೆಲ್ಲ ಏನು ವರ್ಕ್ ಆಗಲ್ಲ ಅಂತ ಹೇಳಿ ಬಿಡಕ್ಕೆ ಹೋಗ್ಬಿಡಿ. 40 ವರ್ಷ ಆಗುತ್ತಾ? ಆಗಲಿ ಬಿಡಿ, ಆಗದೆ ಇರೋದಕ್ಕಿಂತ ಒಳ್ಳೇದಲ್ವಾ? ಎಷ್ಟೋ ಡ್ರೀಮ್ಸ್ಗಳಿರುತ್ತೆ, ನೀವು ಅದನ್ನು ಫಸ್ಟ್ ಅಂದ್ಕೊಂಡಿರ್ತೀರ, ಫುಲ್ ಫೀಲ್ ಮಾಡಿ ಓ ನಂಗೆ ಇದು ಬೇಕೇ ಬೇಕು ಅಂತ ಅಂದ್ಕೊಂಡಿರ್ತೀರ. 4 ದಿನ ಆದಮೇಲೆ ಅಯ್ಯೋ ಅದು ನಂಗೆ ಅದು ಬೇಡಪ್ಪ, ನಂಗೆ ಇನ್ನೊಂದೇನೋ ಬೇಕು ಅಂತ ಅಂದ್ಕೊಂಡಿರ್ತೀರ. ಆಮೇಲೆ ಅದು ಬೇಡಪ್ಪ, ನಂಗೆ ಇನ್ನೊಂದೇನೋ ಬೇಕು ಅಂದ್ಕೊತೀರ. ಸೊ ಏನಾಗ್ತಾ ಇದೆ ಆವಾಗ? ನಿಮ್ಮ ಮೈಂಡಲ್ಲೇ ಫ್ಲಕ್ಚುಯೇಷನ್ ಇದೆ. ಸೊ ನಿಮಗೆ ಕ್ಲಾರಿಟಿ ಇಲ್ಲ. ಸೊ ಎಲ್ಲಿ ತನಕ ನಿಮಗೆ ಕ್ಲಾರಿಟಿ ಬಂದು ಡೀಪ್ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡಲ್ಲಿ ನನಗಿದು ಬೇಕೇ ಬೇಕು ಅಂತ ಎಲ್ಲಿ ತನಕ ನೀವು ಫುಲ್ಲು ಡಿಕ್ಲೇರ್ ಮಾಡಲ್ಲ, ಎಸ್ ನಂಗೆ ಇದು ಬೇಕು ಅಂತ, ಅಲ್ಲಿ ತನಕ ಯೂನಿವರ್ಸು ಸಬ್ಕಾನ್ಷಿಯಸ್ ಮೈಂಡು ನಿಮ್ಮನ್ನು ಟೆಸ್ಟ್ ಮಾಡ್ತಾ ಇರುತ್ತೆ. ಸೊ ಆ ಟೆಸ್ಟಲ್ಲೆಲ್ಲ ನೀವು ಪಾಸಾಗಿ ಎಸ್ ನಿಮಗಿದು ಬೇಕೇ ಬೇಕು ಅಂತ ಇದೆ ಅಂತ ಗೊತ್ತಾದಾಗ ಯೂನಿವರ್ಸಿಗೆ ಎಲ್ಲ ರೀತಿನಲ್ಲೂ ಅದು ನಿಮಗೆ ಹೆಲ್ಪ್ ಮಾಡಿ ತಂದು ಕೊಡು. ಆದ್ದರಿಂದ ಆ ಡಿವೈನಲ್ಲಿ ನೀವು ಫುಲ್ ಬಿಲೀಫ್ ಇಟ್ಕೊಳ್ಳಿ. ಪರ್ಫೆಕ್ಟ್ ಟೈಮಲ್ಲಿ ಪರ್ಫೆಕ್ಟ್ ವೇನಲ್ಲಿ ಆ ಗ್ರೇಸ್ಫುಲ್ಲಾಗಿ ನನಗೆ ಈ ನನ್ನ ಡ್ರೀಮ್ಸನ್ನು ಡಿಸೈರ್ಸನ್ನು ಮ್ಯಾನಿಫೆಸ್ಟ್ ಮಾಡಿ ತಂದುಕೊಟ್ಟಿರೋದಕ್ಕೆ thank you, thank you, thank you so much ಅಂತ ದಿನಾ ಹೇಳ್ತಾ ಇರಿ. ಯಾವಾಗಾಗುತ್ತೋ ಆವಾಗ ನಿಮಗೆ ಆ ಡಿಕ್ಲೇರ್ ಟು the universe ಡೈರಿನ ತೆಗೀರಿ, ಅಲ್ಲಿ ಬರ್ದಿರೋ ಅಂಥದ್ದನ್ನೆಲ್ಲ ನೀವು ಓದಿ ವಿಜುವಲೈಸ್ ಮಾಡಿ, thank you, thank you, thank you universe, I love you, I love you, I love you, ಇದನ್ನು ಮ್ಯಾನಿಫೆಸ್ಟ್ ಮಾಡಿಕೊಟ್ಟಿರೋದಕ್ಕೆ ಅಂತ ಹೇಳಿ ತುಂಬ ಸಂತೋಷ ಪಡಿ. ಎಷ್ಟು ಸಂತೋಷ ಪಡ್ತೀರಾ, ಎಷ್ಟು ಜಾಯ್ ತೋರಿಸ್ತೀರಾ ನೀವು, ಅದಕ್ಕೆಲ್ಲ ಯೂನಿವರ್ಸು ಕರ್ಗೋಗ್ಬಿಡತ್ತೆ. ಆಮೇಲಿಂದ ನೋಡಿ ಹೇಗೆ ಬ್ಯೂಟಿಫುಲ್ಲಾಗಿ ಡಿವೈನ್ ಗ್ರೇಸಿಂದ ಅಷ್ಟು ಸುಲಭನಾಗಿ ಅಷ್ಟು ಚೆನ್ನಾಗಿ ನೀವೇನು ಅಂದ್ಕೊಂಡಿದ್ದೀರಾ ನಿಮ್ಮ ಡಿಸೈರು ಮ್ಯಾನಿಫೆಸ್ಟ್ ಆಗಿಬಿಡತ್ತೆ. ಸೊ ನನ್ನ ಕೇಸಲ್ಲಂತೂ ತುಂಬ ಆಗಿದೆ ಇದು. ನನ್ನ create your dream life course ಯಾರ್ಯಾರು ತೊಗೊಂಡಿದ್ದಾರೆ ಅವ್ರು ಎಲ್ಲರೂ ಹೇಳಿದ್ದಾರೆ ಇದು ತುಂಬ ಎಫೆಕ್ಟಿವ್ ಆಗಿ ವರ್ಕ್ ಆಗಿದೆ ಅಂತ ಹೇಳಿ. ಇವತ್ತಿಗೂ ಕೂಡ ಅವರು ಡಿಕ್ಲೇರ್ ಟು the universe ಡೈರಿನ use ಮಾಡ್ತಾ ಇದ್ದಾರೆ. ಅವಾಗ ಅವಾಗ ಸ್ಕ್ರೀನ್ ಶಾಟ್ಗಳು ಕಳಿಸ್ತಾ ಇರ್ತಾರೆ, ಏನು ಬರ್ದಿದ್ರು ಅವರ ಡೈರಿನಲ್ಲಿ, ಏನು ಮ್ಯಾನಿಫೆಸ್ಟ್ ಮಾಡಿದ್ದಾರೆ ಅಂತ ಹೇಳಿ. ಸೊ ನೀವು ಕೂಡ ಈ ಡಿಕ್ಲೇರ್ ಟು the universe ಡೈರಿನ use ಮಾಡ್ಕೊಳ್ಳಿ. ತುಂಬ ತುಂಬ ಈಸಿ ಆ್ಯಂಡ್ ಎಫೆಕ್ಟಿವ್ ಆಗಿರುವಂಥ ಮೆಥಡು. ಒಂದು ಪೆನ್ನು, ಒಂದು ಬುಕ್ಕು, ನಿಮ್ಮ ಮೈಂಡು ವಿಜುವಲೈಸ್ ಮಾಡೋ ಅಂಥದ್ದು ಬಿಲೀಫು, ಆ ಫೇತು, ಎಸ್ ಇದು ನಂಗೆ ಆಗಿದೆ ಅಂತ ಅನ್ನೋದು ಅಷ್ಟೇ ಬೇಕಾಗಿರೋದು ನಿಮಗೆ. ನೀವು ನಿಮ್ಮ ಡ್ರೀಮ್ ಲೈಫನ್ನು ಕ್ರಿಯೇಟ್ ಮಾಡೋದಕ್ಕೆ ಎಷ್ಟು ಫಾರ್ಮುಲಾ ನಿಮಗೆ ಗೊತ್ತಿತ್ತು ಅಂತಂದರೆ ಏನು ಬೇಕಾದರೂ ನೀವು ಮ್ಯಾನಿಫೆಸ್ಟ್ ಮಾಡ್ತೀರಾ. ಬಿಲೀವ್ ಮಾಡಿ, ನಿಮ್ಮ ಬಗ್ಗೆ ನೀವು ನಂಬಿಕೆ ಇಟ್ಕೊಳ್ಳಿ, ನೀವೇನು ಆಸೆ ಪಡ್ತಾ ಇದ್ದೀರಾ ಅದ್ರ ಬಗ್ಗೆ ನಂಬಿಕೆ ಇಟ್ಕೊಳ್ಳಿ, 100% ಇದಾಗೇ ಆಗತ್ತೆ. ನಿಮ್ಮ ಬಗ್ಗೆ ನೀವು ಬಿಲೀಫ್ ಮಾಡಿ. ಯಾವಾಗ ನೀವು ಬಿಲೀವ್ ಮಾಡ್ತೀರಾ ಎಸ್ ನಾನು ಇದನ್ನು ಅಚೀವ್ ಮಾಡ್ತೀನಿ ಅಂತ, ಯಾರು ಅಡ್ಡ ಹಾಕಿದ್ರು ಕೂಡ ಅದಕ್ಕೆ ಗಮನ ಕೊಡೋಕ್ಕೆ ಹೋಗಬೇಡಿ. ನನಗಿದಾಗತ್ತೆ, ನನ್ನ ಕೈಲಿ ಸಾಧ್ಯ ಇದೆ ಅಷ್ಟೇ ನಿಮ್ಮ ಮೈಂಡಲ್ಲಿರಬೇಕು. ಕುದುರೆಗೆ ಹೇಗೆ ಹಿಂಗೆ ಕಟ್ಬಿಟ್ಟಿರ್ತಾರಲ್ವ, ಆ ಥರ ನೀವು ಯಾವುದಾದ್ರೂ ಒಂದು ಗೋಲ್ ಇಟ್ಕೊಂಡಿದ್ದೀರಾ ಅಂತಂದರೆ ಹಿಂಗೆ ಕಟ್ಕೊಂಡ್ಬಿಡಿ. ಯಾರು ಏನು ಹೇಳಿದ್ರು ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡಿ. ಅವರ ಪಾಡಿಗೆ ಅವ್ರು ಅದನ್ನು ಹೇಳ್ಕೊಂಡು ಹೋಗ್ತಾ ಇರಲಿ. ನೀವು ನಿಮ್ಮ ಪಾಡಿಗೆ ನೀವು ನಂದು ಇದು ಗೋಲು, ನಂಗೆ ಇದು ಸಿಕ್ಕತ್ತೆ, ನಾನು ಆಲ್ರೆಡಿ ಇದನ್ನು ಜೀವನ ನಡೆಸ್ತಾ ಇದ್ದೀನಿ ಅಂತ ಅಂದ್ಕೊಂಡು ಆ ಜೋಶಲ್ಲಿ ಹೋಗಿ ಮುಂದೆ ನೋಡಿ ನೀವು ಹೇಗೆ ಅಚೀವ್ ಮಾಡ್ತೀರಾ ಅಂತ ನೀವೇ ಫುಲ್ ಸಂತೋಷ ಪಟ್ಬಿಡ್ತೀರಾ. ಆಮೇಲೆ ಕೆಲವು ವರ್ಷಗಳಾದಮೇಲೆ ಈ Declare to the Universe diary book ಅಂತ ತೆಗಿತೀರಲ್ವಾ, ಆವಾಗ ನೀವು ಓದಿದಾಗ ಅಷ್ಟು ಅಳು ಬಂದ್ಬಿಡುತ್ತೆ, ಅಷ್ಟು ಖುಷಿ ಆಗ್ಬಿಡುತ್ತೆ, ಅಷ್ಟು ಸಂತೋಷ ಆಗ್ಬಿಡುತ್ತೆ. ನಾನು ಏನೆಲ್ಲ ಬರ್ದಿದ್ದೆ ಇದರಲ್ಲಿ, ಇದೆಲ್ಲ ಮ್ಯಾನಿಫೆಸ್ಟ್ ಆಗಿದೆ ಅಲ್ವಾ, ಇದೇ ರೀತಿ ಮ್ಯಾನಿಫೆಸ್ಟ್ ಆಗಿದೆ ಅಲ್ವಾ ಅಂತ ಅಂದ್ಕೊಂಡು. ಸೊ ಬ್ಯೂಟಿಫುಲ್ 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 ಆಗಿರುವಂಥ ಇದು ಮ್ಯಾನಿಫೆಸ್ಟಿಂಗ್ ಟೆಕ್ನಿಕ್ಕು. ಖಂಡಿತವಾಗ್ಲೂ ನೀವು ಇದನ್ನು ಯುಟಿಲೈಸ್ ಮಾಡ್ಕೊಳ್ಳಿ, ಬಿಲೀಫ್ ಇಟ್ಕೊಂಡು ಮಾಡಿ. ಒಂದು 4 ಲೈನ್ ಬರೀತೀರಾ ನೀವು, ಅಷ್ಟೇ ಸಾಕು. ಅದನ್ನೇ ದಿನ ಓದಿ, ಅದನ್ನೇ ನೀವು ದಿನ ವಿಜುವಲೈಸ್ ಮಾಡ್ಕೊಳ್ಳಿ, ಸಂತೋಷ ಪಡಿ, ಫೀಲ್ ಮಾಡ್ಕೊಳ್ಳಿ. Yes, I have achieved this ಅಂತ ಹೇಳಿ ಕನ್ನಡಿ ಮುಂದೆ ನಿಂತ್ಕೊಂಡು ಎಸ್ ನಂಗೆ ಸಿಕ್ಕಿದೆ ಇದು ಅಂತ ಹೇಳಿ ಸಂತೋಷ ಪಡಿ. ಆಮೇಲೆ ನೋಡಿ ಹೇಗೆ ಮ್ಯಾನಿಫೆಸ್ಟ್ ಆಗಿರುತ್ತೆ ಅದು ನಿಮ್ಮ ಜೀವನದಲ್ಲಿ ಅಂತ. ಸೊ ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು ಹೇಗೆ ನೀವು ಮ್ಯಾನಿಫೆಸ್ಟ್ ಮಾಡ್ತಾ ಹೋಗ್ತೀರಾ ಅಂತ. ಸೊ ಬಿಲೀಫ್ ಇಟ್ಕೊಳ್ಬೇಕು, ಫೇತ್ ಇಟ್ಕೊಳ್ಬೇಕು, ಆ ಡಿವೈನ್ ಗ್ರೇಸಲ್ಲಿ ಫುಲ್ ಸರೆಂಡರ್ ಆಗಿಬಿಡ್ಬೇಕು ಅಷ್ಟೇ. ಆಮೇಲಿಂದ ನೋಡಿ ನಿಮ್ಮ ಜೀವನಾನ ಫುಲ್ಲು ಎ ಇಂದ ಝೆಡ್ ತನಕನೂ ಎಲ್ಲ ಅಚೀವ್ಮೆಂಟ್ಸ್ ಆಗೋಕ್ಕೆ ಸಾಧ್ಯ ಆಗಿಬಿಡುತ್ತೆ. ಸೊ ನೀವೇನಾದ್ರು Declare to the Universe diary ಬರೀತಾ ಇದ್ದೀರಾ ಅಂತಂದರೆ ಡಿಕ್ಲೇರ್ ಟು the universe ಅಂತ ಕಾಮೆಂಟ್ ಸೆಕ್ಷನಲ್ಲಿ ಹಾಕಿ. ಸೊ ಹೋಪ್ಫುಲಿ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲಿಗೆ. ನಿಮಗೆ ಗೊತ್ತಿರೋ ಇನ್ಫಾರ್ಮೇಷನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಅವ್ರ ಜೀವನದಲ್ಲಿ ಒಳ್ಳೇದಾಯಿತು ಅಂತಂದರೆ ಅವರು ನಿಮಗೆ ಬ್ಲೆಸ್ ಮಾಡ್ತಾರೆ. ಆ ಬ್ಲೆಸ್ಸಿಂಗ್ಸಿಂದ ನಿಮ್ಮ ಜೀವನ ಇನ್ನೂ ಚೆನ್ನಾಗಾಗತ್ತೆ. ಸೊ 10 ಜನದ ಬ್ಲೆಸ್ಸಿಂಗ್ಸ್ ತೊಗೊಳ್ಬೇಕು ಅಂದಾಗ ಒಂದು ಸಣ್ಣ ಇನ್ಫಾರ್ಮೇಷನ್ನ ಪಾಸ್ ಮಾಡಿ ನೀವು ಅವರಿಗೆ. ನಿಮ್ಮ ಕೈಲಾಗೋ ಒಂದು ಅಳಿಲ್ ಸೇವೆ, ಒಂದು ಸಣ್ಣ ಹೆಲ್ಪು ಈ ನಮ್ಮ ಕಮ್ಯುನಿಟಿಗೆ ಅಂತ ಅಂದ್ಕೊಳ್ಳಿ. Thank you so very much for watching.